ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ವಾಟ್ಸಪ್ನಲ್ಲಿ ಲಿಂಕ್ ಶೇರ್ ಮಾಡಿರಿ. ಲಿಂಕ್ ಶೇರ್ ಮಾಡುವರ ಮುಖಾಂತರ ಅವರು ಕೂಡ ನೋಡ್ತಾರೆ, ನೀವು ನೋಡಬಹುದು. ಅದಕ್ಕೋಸ್ಕರ ಲಿಂಕ್ನ ತಪ್ಪದೇ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಸಮಾಜ ವಿಜ್ಞಾನ ಭಾಗ ಒಂದು, ಎಂಟನೇ ತರಗತಿಯ ಸಮಾಜ ವಿಜ್ಞಾನ. ನಾವು ಅದರಲ್ಲಿ ಏಟ್ತ್ ಸ್ಟ್ಯಾಂಡರ್ಡ್ ಎಸ್ ಎಸ್ ನಲ್ಲಿ ಇತಿಹಾಸ ಅಧ್ಯಾಯ ಒಂದು ಆಧಾರಗಳು, ಈ ಒಂದು ಅಧ್ಯಾಯದ ಎಲ್ಲ ಪಾಠ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. New Syllabus ಪ್ರಕಾರ ಇದೆ. ಸೊ ಇದು ಲೇಟೆಸ್ಟ್ ನೋಟ್ಸ್ ಅಂತ ಹೇಳ್ಬೋದು. ಅಭ್ಯಾಸಗಳು ಒಂದು, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಇದೆ. ಮೊದಲನೇದು, ಸಾಹಿತ್ಯಿಕ ಆಧಾರಗಳಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಎಂಬ ಎರಡು ವಿಧಗಳಿವೆ. ಎರಡನೇದು, ಅಶ್ವಘೋಷನ ಬುದ್ಧ ಚರಿತವು ಒಂದು ಸಾಹಿತ್ಯಿಕ ಆಧಾರವಾಗಿದೆ. ಮೂರನೇದು, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಎರಡು, ಸಂಕ್ಷಿಪ್ತವಾಗಿ ಉತ್ತರಿಸಿರಿ. ನಾಲ್ಕು, ಆಧಾರಗಳು ಎಂದರೇನು? ಉತ್ತರ, ಮಾನವನು ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಎನ್ನುತ್ತೇವೆ. ಇವುಗಳ ಆಯಾ ಕಾಲಮಾನದ ಬದುಕಿನ ವಿವಿಧ ಆಯಾಮಗಳ ಬಗೆಗೆ ವಿವರಗಳನ್ನು ನೀಡುತ್ತವೆ. ಅದೇ ರೀತಿ ಐದನೇ ಪ್ರಶ್ನೆ, ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ಕೊಡಿ. ಉತ್ತರ, ದೇಶಿ ಸಾಹಿತ್ಯಿಕ ಉದಾಹರಣೆಗಳು. ಮೊದಲನೇದು ಶ್ರೀ ವಿಜಯನ ಕವಿರಾಜ ಮಾರ್ಗ, ಎರಡನೇದು ಪಂಪನ ವಿಕ್ರಮಾರ್ಜುನ ವಿಜಯಂ. ಆಯ್ತಾ? ಸೊ ಇವೆರಡು ದೇಶಿ ಸಾಹಿತ್ಯಕ್ಕೆ ಉದಾಹರಣೆಗಳು. ಇನ್ನು ವಿದೇಶಿ ಸಾಹಿತ್ಯಿಕ ಉದಾಹರಣೆಗಳು, ಮೊದಲನೇದು ಮೆಗಾಸ್ತನೀಸನ ಇಂಡಿಕಾ, ಎರಡನೇದು ಹ್ಯುಯೆನ್ ಸ್ತ್ಯಾಂಗ್ನ ಸಿ ಯು ಕಿ ಸಿ ಯು ಕಿ ಅಂತ ಹೇಳ್ಬೋದು. ಇವು ಇತಿಹಾಸ ದೇಶಿ ಮತ್ತು ವಿದೇಶಿ ಸಾಹಿತ್ಯಿಕ ಉದಾಹರಣೆಗಳು. ಆರನೆಯ ಪ್ರಶ್ನೆ, ನಾಣ್ಯಶಾಸ್ತ್ರ ಎಂದರೇನು? ಉತ್ತರ, ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಎಂದು ಕರೆಯುತ್ತಾರೆ. ಏಳನೆಯ ಪ್ರಶ್ನೆ, ಪ್ರಾಕ್ತನ ಆಧಾರಗಳು ಎಂದರೇನು? ಉದಾಹರಣೆ ಸಹಿತ ವಿವರಿಸಿ. ಉತ್ತರ, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳು ಎಂದು ಕರೆಯುತ್ತೇವೆ. ಭೂಗರ್ಭದಲ್ಲಿ ಸಿಗುವ ವಸ್ತುಗಳು ಪ್ರಾಕ್ತನ ಆಧಾರಗಳೇ. ಹರಪ್ಪನ ನಾಗರಿಕತೆ ಹೀಗೆಯೇ ಬೆಳಕಿಗೆ ಬಂದದ್ದು. ಇದು ಪ್ರಾಕ್ತನ ಆಧಾರಗಳೆಂದರೇನು ಆಯಿತು. ಅದಾದ್ಮೇಲೆ ಇನ್ನು ಉದಾಹರಣೆ, ಮೌರ್ಯ ವಂಶದ ರಾಜ ಅಶೋಕ ಕಲ್ಲು ಬಂಡೆಗಳ ಮೇಲೆ, ಕಲ್ಲು ಹಾಸಿನ ಮೇಲೆ ಶಾಸನಗಳನ್ನು ಕೆತ್ತಿಸಿದ್ದಾನೆ. ಈ ಶಾಸನಗಳಿಂದ ಅನೇಕ ಸಂಗತಿಗಳು ತಿಳಿದು ಬರುತ್ತವೆ. ಇದು ಉದಾಹರಣೆ ಸಹಿತ ವಿವರಿಸಿದೆ. ಈ ಉದಾಹರಣೆಯಲ್ಲಿ ಏನ್ ಬಂದಿದೆ? ಶಾಸನ ಬಂದಿದೆ. ಅದು ಇಲ್ಲಿ ದೊರೆತಿರುವ ಶಾಸನಗಳು, ನಾಣ್ಯಗಳು, ತಿಳಿತಲ್ವಾ? ಸೊ ಇದು ಉದಾಹರಣೆ ಸಹಿತ ವಿವರಣೆ. ಏಳನೇ ಪ್ರಶ್ನೆಯ ಉತ್ತರವಿದೆ. ಅದಾದ್ಮೇಲೆ ಇನ್ನು ಎಂಟು, ಮೌಖಿಕ ಆಕರಗಳು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಸಹಕಾರಿಯಾಗಿವೆ ವಿವರಿಸಿ. ಇಷ್ಟು ಹೇಳುತ್ತೆ. ಉತ್ತರ, ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಮತ್ತು ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದಿದ್ದಾನೆ. ಮೌಖಿಕ ಸಾಹಿತ್ಯವು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಸಹಾಯಕವಾಗಿದೆ. ಚಿತ್ರದುರ್ಗದ ನಾಯಕರು ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ ಮುಂತಾದ ಅವರ ಬಗ್ಗೆ ವಿಫಲ ಮೌಖಿಕ ಸಾಹಿತ್ಯವಿದೆ. ತಿಳಿತಲ್ವಾ? ಸೊ ಮೌಖಿಕ ಆಕಾರಗ ಸ್ಥಳೀಯ ಅಂದ್ರೆ ಮೌಖಿಕ ಅಂದ್ರೆ ಬಾಯಿಂದ ಬಾಯಿಗೆ, ಕಾಲದಿಂದ ಕಾಲಕ್ಕೆ ಅವು ಮುಂದೆ ಮುಂದುವರಿಯುತ್ತಾ ಬರುತ್ತವೆ. ಇದು ಎಂಟನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಮೂರು ಚಟುವಟಿಕೆಗಳಿವೆ. ಒಂದು, ವರ್ತಮಾನವನ್ನು ಅರಿಯಲು ಇತಿಹಾಸವು ಹೇಗೆ ಸಹಾಯಕವಾಗಿದೆ ಎಂಬುದನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ. ಎರಡು, ಯಾವುದಾದರೂ ಒಂದು ಸ್ಮಾರಕಕ್ಕೆ ಭೇಟಿ ನೀಡಿ ವಿಗ್ರಹಗಳನ್ನು ಸಂಗ್ರಹಿಸಿ. ಮೂರನೇದು, ಇತಿಹಾಸ ಕಾಲದ ನಾಣ್ಯಗಳನ್ನು ಸಂಗ್ರಹಿಸಿ. ನಾಲ್ಕು, ಪ್ರಾಚೀನ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿ. ಇನ್ನು ಮೇ ಮುಖ್ಯ ಪ್ರಶ್ನೆ ನಾಲ್ಕು, ಯೋಜನೆ. ಒಂದು, ನಾಣ್ಯಗಳ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹಿಸಿ ಒಂದು ಯೋಜನೆಯನ್ನು ಸಿದ್ಧಪಡಿಸಿ ಅಂತ ಇದೆ. ಆಯ್ತಲ್ವಾ? ಸೊ ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದುತ್ತ ಮುಗಿದಿರುತ್ತವೆ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಖಂಡಿತ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದಾದ್ಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಾಟ್ಸಪ್ನಲ್ಲಿ ಲಿಂಕ್ನ ಶೇರ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ, ಯಾಕೆಂದರೆ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, E V S, English, S S, ಅದಾದಮೇಲೆ ವರ್ಕ್ಬುಕ್ಗಳಾದ ಸುವೇಗು, Sumeru, rainbow, E V S ಈ ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೇವೆ, ಹಾಕುತ್ತೇವೆ ಇನ್ನು ಮುಂದೆ ಕೂಡ. ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್ ಇವುಗಳನ್ನು ಕೂಡ ಹಾಕುತ್ತೇವೆ. ಗ್ರಾಮರ್ ಕೂಡ ಹಾಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.